ನೀವು ಲಕ್ಸುರಿನ ಅಟ್ರಾಕ್ಟ್ ಮಾಡ್ಬೇಕಾ ಅಥವಾ ಪ್ರಾಸ್ಪರಿಟಿ ನಿಮ್ಮನ್ನ ಹುಡ್ಕೊಂಡ್ ಬರ್ಬೇಕಾ? ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾನೇ ಚೆನ್ನಾಗಿರ್ಬೇಕಾ? ಸೊ ಹಾಗಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ. Welcome back to Golden Lifestyle. ನನ್ನ ಹೆಸರು ಆಶಾ ಅಂತೇಳಿ. I'm a certified numerologist and vastu expert, seven chakra healer and money mindset coach. So ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸಲ ವಾಚ್ ಮಾಡ್ತಾ ಇದ್ದೀರೋ, ಸೊ ನೀವೆಲ್ಲ ನನ್ನ ಇಂಟ್ರಡಕ್ಷನ್ ವಿಡಿಯೋನ ವಾಚ್ ಮಾಡ್ಬೋದು. ನನ್ನ ಬಗ್ಗೆ ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ಸ್ ನ ತಿಳ್ಕೊಳ್ತಾ ಹೋಗ್ಬೋದು. ಯಾರೆಲ್ಲ ವಿಡಿಯೋಸ್ ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹಾಗೂ ಕಮೆಂಟ್ಸ್, ಲೈಕ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸ್ತಾ ಹೋಗಿ. ಸೊ ಇವತ್ತು ನಾನು ನಿಮ್ಗೆ ನಂಬರ್ 6 ನಮ್ಮ ಲೈಫ್ ಅಲ್ಲಿ ಏನೆಲ್ಲ Blessings ನ ಕೊಡ್ತಾ ಹೋಗುತ್ತೆ, ಸೊ ನಂಬರ್ 6 ಇಂದ ನಾವು ಏನೆಲ್ಲ ಪಡ್ಕೋಬಹುದು ಅನ್ನೋದನ್ನ ಇನ್ಫಾರ್ಮೇಶನ್ಸ್ ನ ಕೊಡೋಕೋಸ್ಕರ ಬಂದಿದ್ದೀನಿ. ಸೊ ನಂಬರ್ 6 ನ ಯಾರು ರೋಲ್ ಮಾಡ್ತಿರ್ತಾರೆ ಹಾಗೂ ನಂಬರ್ 6 ಏನ್ Blessings ಕೊಡತ್ತೆ ಅಂದ್ರೆ, ನಂಬರ್ 6 ನ ರೋಲ್ ಮಾಡ್ತಾ ಇರೋದು ವೀನಸ್, ಶುಕ್ರ. ಸೊ ನಂಬರ್ 6 ನಮ್ಮ ಲೈಫ್ ಅಲ್ಲಿ ನಮ್ಮ ಪಾರ್ಟ್ನರ್ ಹಾಗೂ ಫಿಮೇಲ್ ರೋಲ್ ಮಾಡ್ತಾ ಇರ್ತಾರೆ. ಸೊ ಯಾರೆಲ್ಲ ನಮ್ಮ ಲೈಫ್ ಅಲ್ಲಿ ಹೆಣ್ಮಕ್ಳು ಬರ್ತಾರೋ, ಸೊ ಹಾಗೂ ನಮ್ಮ ಲೈಫ್ ಪಾರ್ಟ್ನರ್ ಕೂಡ ನಮ್ಮ 6 ನ ರೋಲ್ ಮಾಡ್ತಾ ಇರ್ತಾರೆ. ಸೊ 6 ನ ನಾವು ಅಟ್ರಾಕ್ಟ್ ಮಾಡ್ಕೊಳ್ಳೋದ್ರಿಂದ ಹಾಗೂ ನಮ್ಮ 6 ನ Blessings ನ ನಾವು ಪಡ್ಕೊಳ್ಳೋದ್ರಿಂದ, ಸೊ ನಮ್ಮ ಲೈಫ್ ಅಲ್ಲಿ ನಾವು ಲಕ್ಸುರಿನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಹಾಗೂ ಸಮೃದ್ಧಿನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಸೊ ನಾವು 6 ನ ನಾವು ಸ್ಟ್ರಾಂಗ್ ಮಾಡ್ಕೊಂಡಷ್ಟು ನಮ್ಮ ಫ್ಯಾಮಿಲಿ ಲೈಫ್ ತುಂಬಾನೇ ಸ್ಟ್ರಾಂಗ್ ಆಗಿ ಇರ್ತಾ ಹೋಗುತ್ತೆ. ಹಾಗೂ ನಮ್ ಲೈಫ್ ಅಲ್ಲಿ ನಮಗ್ ಸಿಗ್ತಾ ಇರೋ ಪ್ರೀತಿ ಕೂಡ ನಾವು ಸ್ಟ್ರಾಂಗ್ ಆಗಿ ಇಟ್ಕೊಳ್ತಾ ಹೋಗ್ಬೋದಾಗುತ್ತೆ. ಹಾಗೂ ನಾವು ಒಬ್ಬ ಫ್ಯಾಮಿಲಿ ಪರ್ಸನ್ ಆಗಿ ಕೂಡ 6 ನ ಬ್ಲಾಕೇಜಸ್ ಮಾಡ್ಕೊಳ್ತಾ ಇದೀವಿ ಅಂತಂದ್ರೆ, ಸೊ ನಮ್ಮಲ್ಲಿ ಕ್ಯಾಶ್ ಫ್ಲೋ ಬ್ಲಾಕೇಜ್ ಆಗ್ತಾ ಇರುತ್ತೆ ಹಾಗೂ ನಾವು ಬೇಗ ನೆಗೆಟಿವ್ ಅಟ್ರಾಕ್ಟ್ ಆಗ್ತಾ ಇರ್ತೀವಿ. ಹಾಗೂ ನಮ್ಮ ಲೈಫ್ ಅಲ್ಲಿ ನಾವು ಬ್ಯಾಡ್ ಹ್ಯಾಬಿಟ್ಸ್ ನ ರೂಢಿ ಮಾಡ್ಕೊಳ್ತಾ ಇರ್ತೀವಿ ಹಾಗೂ ನಮ್ಮ ಲೈಫ್ ಅಲ್ಲಿ, ಫ್ಯಾಮಿಲಿ ಲೈಫ್ ಅಲ್ಲಿ ಇಶ್ಯೂಸ್ ನ ನೋಡ್ತಾ ಇರ್ತೀವಿ. ಸೊ ಇದೆಲ್ಲ ನಮ್ಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂದ್ರೆ ನಂಬರ್ 6 ನ ನಾವು ಬ್ಲಾಕೇಜ್ ಮಾಡ್ಕೊಂಡಿದೀವಿ ಅಂತಾನೆ ಅರ್ಥ. ಸೊ ಯಾರಿಗೆಲ್ಲ ಈ ಬ್ಲಾಕೇಜಸ್ ನಿಮ್ ಲೈಫ್ ಅಲ್ಲಿ ಕಾಣ್ತಾ ಇದೆಯೋ, ಸೊ ನೀವು ನಂಬರ್ 6 ನ ಬ್ಲಾಕೇಜ್ ಮಾಡ್ಕೊಂಡಿದೀರಾ ಅಂತಾನೆ. ನಂಬರ್ 6 ನ ನಾವು ಅಟ್ರಾಕ್ಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತಂದ್ರೆ, ಸೊ ನಮ್ಮ ಲೈಫ್ ಪಾರ್ಟ್ನರ್ ನ ನಾವು ತುಂಬಾನೇ ಖುಷಿಯಾಗಿ ಇಟ್ಕೊಳ್ಳೋದ್ರಿಂದ ಹಾಗೂ ಯಾರೆಲ್ಲ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ನ ಕೊಡ್ತಾ ಇರ್ತಾರೋ, ಸೊ ಅವ್ರನ್ನ ಗೌರವದಿಂದ ನೋಡ್ಕೊಳ್ತಾ ಅವರನ್ನ ಖುಷಿ ಪಡಿಸ್ತಾ ಇರ್ತಾರೋ, ಸೊ ಅವ್ರಿಗೆಲ್ಲ ನಂಬರ್ 6 ತುಂಬಾನೇ ಅಟ್ರಾಕ್ಟ್ ಆಗ್ತಾ ಇರುತ್ತೆ ಹಾಗೂ ನಂಬರ್ 6 ನ ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಅಥವಾ ಹೆಣ್ಮಕ್ಳ ಜೊತೆ ತುಂಬಾ ರೂಡ್ ಆಗಿ ಬಿಹೇವ್ ಮಾಡೋದಾಗಿರ್ಬೋದು, ಸೊ ಅವರಿಗೆ ರೆಸ್ಪೆಕ್ಟ್ ನೀಡದೆ ಇರೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇರ್ತೀರೋ, ಸೊ ನಿಮ್ಮಲ್ಲಿ ನಂಬರ್ 6 ಬ್ಲಾಕೇಜಸ್ ಆಗ್ತಾ ಹೋಗುತ್ತೆ. ಸೊ ನಂಬರ್ 6 ನ ನಾವು ಯಾವ ರೀತಿ ಅಟ್ರಾಕ್ಟ್ ಮಾಡ್ಕೊಳ್ಳೋದು ಹಾಗೂ ಮನೆಗೆ ನಂಬರ್ 6 ನ Blessings ನ ಯಾವ ರೀತಿ ಪ್ರತಿ ಶುಕ್ರವಾರ ನಾವು ಮಾಡುವಂತ ಸ್ನಾನಕ್ಕೆ ರೋಸ್ ವಾಟರ್ ನ ಮಿಕ್ಸ್ ಮಾಡ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ನಂಬರ್ 6 ನ Blessings ನ ನಾವು ಪಡ್ಕೊಳ್ತಾ ಹೋಗ್ತೀವಿ. ಹಾಗೂ ನಮ್ಮ ಮನೆಯಲ್ಲಿ ನಾವು ನಂಬರ್ 6 ನ ಯಾವ ರೀತಿ ಅಟ್ರಾಕ್ಟ್ ಮಾಡ್ಕೋಬಹುದು ಅಂತಂದ್ರೆ, ಸೊ ನಾವು ಮಲ್ಕೊಳ್ಳೋ ಅಂತ ಬೆಡ್ರೂಮ್ ಅಲ್ಲಿ ಒಂದು ಕೆಂಪು ಹೂಗಳನ್ನ ಇಡುವಂತಹ ಒಂದು ವಸ್ತು ಆಗಿರ್ಬೋದು, ಅಥವಾ ಪೋಸ್ಟರ್ ಆಗಿರ್ಬೋದು, ಅಥವಾ ಕೆಂಪು ಹೂಗಳಿನ ಒಂದು ಫ್ಲವರ್ ವಾಸ್ ಆಗಿರ್ಬೋದು. ಸೊ ನಾವು ಮಲ್ಕೊಳ್ಳುವಂತ ರೂಮ್ ಅಲ್ಲಿ ಅದನ್ನ ಇಟ್ಕೊಳ್ಳೋದ್ರಿಂದ ಸೊ ನಂಬರ್ 6 ನಮ್ಗೆ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಹಾಗೂ ನಾವು ಪ್ರತಿದಿನ ಒಂದು ಒಳ್ಳೆ ಪರ್ಫ್ಯೂಮ್ ನ ಯೂಸ್ ಮಾಡೋದ್ರಿಂದ ಕೂಡ ನಂಬರ್ 6 ನ ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಎಷ್ಟು ಸಿಂಪಲ್ ಆಗಿದೆ ನಾವು 6 ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು. ಹಾಗೂ ಇದ್ರ ಜೊತೆಲಿ ನಾವು ನಮ್ಮ ಲೈಫ್ ಪಾರ್ಟ್ನರ್ಸ್ ನ ಹಾಗೂ ಹೆಣ್ಮಕ್ಳನ್ನ ತುಂಬಾ ಗೌರವದಿಂದ ನೋಡ್ಕೊಳ್ತಾ, ಅವ್ರಿಗೆ ರೆಸ್ಪೆಕ್ಟ್ ನ ಕೊಡ್ತಾ, ನಮ್ಮ ಲೈಫ್ ಅಲ್ಲೂ ಕೂಡ ನಂಬರ್ 6 ನ ಸ್ಟ್ರಾಂಗ್ ಮಾಡ್ಕೊಳ್ಳೋಣ ಅಂತಾನೆ ಹೇಳ್ತೀನಿ. ಸೊ ನಂಬರ್ 6 ನ ಸ್ಟ್ರಾಂಗ್ ಮಾಡ್ಕೊಳ್ಳೋದ್ರಿಂದ ಸೊ ನಾವು ಲಕ್ಸುರಿನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ, ಹಾಗೂ ಪ್ರಾಸ್ಪರಿಟಿ ನಮ್ಮನ್ನ ಹುಡ್ಕೊಂಡ್ ಬರ್ತಾ ಇರುತ್ತೆ. ಹಾಗೂ ನಮ್ಮ ಲವ್ ಲೈಫ್ ನು ಕೂಡ ತುಂಬಾನೇ ಚೆನ್ನಾಗಿ ಇಟ್ಕೊಳ್ತಾ ಹೋಗ್ಬೋದು. ಫ್ಯಾಮಿಲಿ ಲೈಫ್ ಅಲ್ಲಿ ನಾವು ಒಳ್ಳೆ ಪ್ರೀತಿನ ಬೆಳೆಸ್ಕೊಂಡು ನಮ್ಮ ಫ್ಯಾಮಿಲಿ ಲೈಫ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಇಟ್ಕೊಳ್ತಾ ಹೋಗ್ಬೋದು. ಸೊ ಯಾರಿಗೆಲ್ಲ ಇನ್ಫಾರ್ಮೇಶನ್ ಇಷ್ಟ ಆಗ್ತಾ ಇದೆಯೋ, ಸೊ ಪ್ಲೀಸ್ ನಿಮ್ಮ ಲೈಕ್ ಅಂಡ್ ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ವಾಚ್ ಮಾಡಿದ್ದೀರೋ, thank you so much and thank you universe.